ನಮಸ್ಕಾರ. ರಾಹುಲ್, ಜಡ್ಡು, ಪಂತ್ ರವರ ಆರ್ಭಟಕ್ಕೆ ನಲುಗಿತು ಇಂಗ್ಲೆಂಡ್ ಪಡೆ. ಲಾರ್ಡ್ಸ್ ಮೈದಾನದಲ್ಲಿ ಶತಕ ಸಿಡಿಸಿ ವಿಶ್ವ ದಾಖಲೆ ನಿರ್ಮಿಸಿದರು ರಾಹುಲ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಇಂಡೋ ಹಾಗೂ ಇಂಗ್ಲೆಂಡ್ ನಡುವಿನ ತೃತೀಯ ಟೆಸ್ಟ್ ಪಂದ್ಯದ ತೃತೀಯ ದಿನದಾಟ ಹೇಗಿತ್ತು ಗೊತ್ತಾ? ಹೀಗೆ ಡೇ 3ನ ಕಂಪ್ಲೀಟ್ ಹೈಲೈಟ್ಸ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಲಾರ್ಡ್ಸ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ನಡೆಯುತ್ತಿರುವ ಮೂರನೇ ಟೆಸ್ಟ್ ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ ಭಾರತ ತಂಡ ಮುನ್ನಡೆ ಸಾಧಿಸುವ ಅವಕಾಶವನ್ನ ಕಳೆದುಕೊಂಡಿದೆ. ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಇಂಗ್ಲೆಂಡ್ 387 ರನ್ಗಳಿಗೆ ಆಲ್ಔಟ್ ಆಗಿತ್ತು. ಆ ಬಳಿಕ ಬ್ಯಾಟಿಂಗ್ ಮಾಡಿದ ಭಾರತ ತಂಡ ಕೂಡ ಇದೀಗ ಅಷ್ಟೇ ರನ್ಗಳಿಗೆ ಮೊದಲ ಇನ್ನಿಂಗ್ಸ್ ಮುಗಿಸಿದೆ. ಇದರೊಂದಿಗೆ ಎರಡು ತಂಡಗಳ ಸ್ಕೋರ್ ಮೊದಲ ಇನ್ನಿಂಗ್ಸ್ನಲ್ಲಿ ಸಮನಾಗಿದೆ. ಭಾರತದ ಪರ KL Rahul ಶತಕ ಗಳಿಸಿದರೆ Rishabh Pant ಮತ್ತು Ravindra Jadeja ಅರ್ಧ ಶತಕ ಬಾರಿಸಿದರು. ಇದರ ಹೊರತಾಗಿಯೂ ಭಾರತ ತಂಡ ಮುನ್ನಡೆ ಸಾಧಿಸುವಲ್ಲಿ ಯಶಸ್ವಿಯಾಗಲಿಲ್ಲ. ಭಾರತ 11 ರನ್ಗಳ ಅಂತರದಲ್ಲಿ ಕೊನೆಯ 4 ವಿಕೆಟ್ಗಳನ್ನು ಕಳೆದುಕೊಂಡಿದ್ದರಿಂದಾಗಿ ಮುನ್ನಡೆ ಗಳಿಸಲು ಸಾಧ್ಯವಾಗಲಿಲ್ಲ. ಇತ್ತ ಎರಡನೇ ಇನ್ನಿಂಗ್ಸ್ ಆರಂಭಿಸಿರುವ ಇಂಗ್ಲೆಂಡ್ ಇದೀಗ ಮೂರನೇ ದಿನದಾಟದ ಅಂತ್ಯಕ್ಕೆ ಯಾವುದೇ ವಿಕೆಟ್ ಕಳೆದುಕೊಳ್ಳಲಾಗದೆ 2 ರನ್ ಕಲೆ ಹಾಕಿದೆ. ಭಾರತ ಮೂರನೇ ದಿನದಾಟವನ್ನು 3 ವಿಕೆಟ್ಗಳಿಗೆ 145 ರನ್ಗಳೊಂದಿಗೆ ಪ್ರಾರಂಭಿಸಿತು. KL Rahul ಮತ್ತು ಪಂತ್ ಭಾರತದ ಪರ ಇನ್ನಿಂಗ್ಸ್ ಅನ್ನ ಮುಂದಕ್ಕೆ ಕೊಂಡೊಯ್ದರು. ಆರಂಭಿಕ ಅವಧಿಯಲ್ಲಿ KL Rahul ಮತ್ತು ಪಂತ್ ಅದ್ಭುತ ಪ್ರದರ್ಶನ ನೀಡಿದರು. ಇದೇ ವೇಳೆ Rishabh Pant ಅರ್ಧಶತಕ ಬಾರಿಸಿದರಾದರೂ ಇಲ್ಲದ ರನ್ ಕದಿಯಲು ಹೋಗಿ ರನ್ಔಟ್ಗೆ ಬಲಿಯಾಗಿ ಪೆವಿಲಿಯನ್ಗೆ ಮರಳಿದರು. ಅಂತಿಮವಾಗಿ ಪಂತ್ 112 ಎಸೆತಗಳಲ್ಲಿ 8 ಬೌಂಡರಿ 2 ಸಿಕ್ಸ್ಗಳ ಸಹಾಯದಿಂದ 74 ರನ್ ಸಿಡಿಸಿ ಔಟ್ ಆದರು. ಅಲ್ಲದೆ ಪಂತ್ ಮತ್ತು KL Rahul ಈ ನಡುವೆ ನಾಲ್ಕನೇ ವಿಕೆಟ್ಗೆ 141 ರನ್ಗಳ ಜೊತೆಯಾಟವನ್ನ ನೀಡಿದರು. ಇತ್ತ ಪಂತ್ ಔಟ್ ಆದ ತಕ್ಷಣ ಊಟದ ವಿರಾಮ ಘೋಷಿಸಲಾಯಿತು. ಮೊದಲ ಸೆಷನ್ನಲ್ಲಿ ಭಾರತ 104 ರನ್ ಕಲೆ ಹಾಕಿ ಕೇವಲ ಒಂದು ವಿಕೆಟ್ ಮಾತ್ರ ಕಳೆದುಕೊಂಡಿತು. ಇನ್ನು ಲಂಚ್ ಆದ ಬಳಿಕ ರಾಹುಲ್ ತಮ್ಮ 8ನೇ ಟೆಸ್ಟ್ ಶತಕವನ್ನ ಪೂರ್ಣಗೊಳಿಸಿಕೊಂಡರು. ಆದರೆ ರಾಹುಲ್ ಶತಕ ಗಳಿಸಿದ ನಂತರ ತಮ್ಮ ವಿಕೆಟ್ ಕಳೆದುಕೊಂಡರು. ಅಂತಿಮವಾಗಿ ರಾಹುಲ್ 177 ಎಸೆತಗಳಲ್ಲಿ 13 ಬೌಂಡರಿಗಳ ಸಹಾಯದಿಂದ 100 ರನ್ ಗಳಿಸಿದರು. ಇದಲ್ಲದೆ ರಾಹುಲ್ ಲಾರ್ಡ್ಸ್ನಲ್ಲಿ ಎರಡನೇ ಟೆಸ್ಟ್ ಶತಕ ಸಿಡಿಸಿದ ವಿಶ್ವ ದಾಖಲೆಯನ್ನು ನಿರ್ಮಿಸಿದರು ಮತ್ತು ಹಾನರ್ಸ್ ಬೋರ್ಡ್ ಮೇಲೆ ತಮ್ಮ ಹೆಸರನ್ನ ನೋಂದಾಯಿಸಿಕೊಂಡರು. ಇದಾದ ನಂತರ Ravindra Jadeja ಹಾಗೂ ನಿತೀಶ್ ರೆಡ್ಡಿರವರೊಂದಿಗೆ ಜವಾಬ್ದಾರಿಯುತ ಬ್ಯಾಟಿಂಗ್ ಮುಂದುವರಿಸಿದರು. ಇವರಿಬ್ಬರು ಉಪಯುಕ್ತ ಪಾಲುದಾರಿಕೆಯನ್ನ ಮಾಡಿ ತಂಡವನ್ನ 300 ರನ್ಗಳ ಗಡಿ ದಾಟಿಸಿದರು. ಆದರೆ Ben Stokes ನಿತೀಶ್ ರೆಡ್ಡಿರವರನ್ನ ಔಟ್ ಮಾಡುವ ಮೂಲಕ ಭಾರತಕ್ಕೆ ಆರನೇ ಹೊಡೆತ ನೀಡಿದರು. ನಿತೀಶ್ ರೆಡ್ಡಿ ಹಾಗೂ ಜಡೇಜಾ ನಡುವೆ 72 ರನ್ಗಳ ಪಾಲುದಾರಿಕೆ ಇತ್ತು. ನಿತೀಶ್ ಔಟ್ ಆದ ಬಳಿಕವೂ ತಮ್ಮ ನೈಜ ಆಟವನ್ನು ಮುಂದುವರಿಸಿದ ಆಲ್ರೌಂಡರ್ ಜಡೇಜಾ ಅರ್ಧಶತಕ ಬಾರಿಸಿದರು. ಜಡೇಜಾ 87 ಎಸೆತಗಳಲ್ಲಿ ಹಾಫ್ ಸೆಂಚುರಿ ಪೂರೈಸಿದರು. ಇದರೊಂದಿಗೆ ಈ ಟೂರ್ನಲ್ಲಿ ಜಡೇಜಾ ಸತತ ಮೂರನೇ ಅರ್ಧಶತಕ ಸಿಡಿಸಿದರು. ಜಡೇಜಾರವರ ಅದ್ಭುತ ಇನ್ನಿಂಗ್ಸ್ ಭಾರತದ ಸ್ಕೋರನ್ನು 350ಕ್ಕೆ ತಲುಪಿಸಿತು. ಆದಾಗ್ಯೂ ಜಡೇಜಾ 131 ಎಸೆತಗಳಲ್ಲಿ 8 ಬೌಂಡರಿ ಹಾಗೂ 1 ಸಿಕ್ಸ್ ಸಹಾಯದಿಂದ 72 ರನ್ ಬಾರಿಸಿ ಔಟ್ ಆದರು. ಔಟ್ ಆಗುವುದಕ್ಕೂ ಮುನ್ನ ಜಡೇಜಾ ವಾಷಿಂಗ್ಟನ್ ಸುಂದರ್ ಅವರೊಂದಿಗೆ 50 ರನ್ಗಳ ಪಾರ್ಟ್ನರ್ಶಿಪ್ ಹಂಚಿಕೊಂಡಿದ್ದರು. ಜಡೇಜಾ ಔಟ್ ಆದಾಗ ಭಾರತದ ಸ್ಕೋರ್ 376 ಆಗಿತ್ತು. ಅಂದರೆ ಭಾರತ ತಂಡ ಮುನ್ನಡೆ ಸಾಧಿಸಲು ಕೇವಲ 12 ರನ್ಗಳ ದೂರದಲ್ಲಿತ್ತು. ಆದರೆ ಭಾರತ ನಿಯಮಿತ ಅಂತರದಲ್ಲಿ ವಿಕೆಟ್ಗಳನ್ನು ಕಳೆದುಕೊಂಡಿದ್ದರಿಂದಾಗಿ ಮುನ್ನಡೆ ಗಳಿಸಲು ಸಾಧ್ಯವಾಗಲಿಲ್ಲ. ಭಾರತದ ಪರ ನಿತೀಶ್ ರೆಡ್ಡಿ 30, ವಾಷಿಂಗ್ಟನ್ ಸುಂದರ್ 23, ಆಕಾಶ್ ದೀಪ್ 7 ರನ್ ಗಳಿಸಿ ವಿಕೆಟ್ ಒಪ್ಪಿಸಿದರು. ಇನ್ನು ಬೂಮ್ರಾ ಖಾತೆ ತೆರೆಯಲು ಸಾಧ್ಯವಾಗಲಿಲ್ಲ. ಸಿರಾಜ್ ಕೂಡ ಖಾತೆ ತೆರೆಯಲಾಗದೆ ಅಜೇಯರಾಗಿ ಮರಳಿದರು. ಇನ್ನು ಮೂರನೇ ದಿನ ಎರಡನೇ ಇನ್ನಿಂಗ್ಸ್ ಆರಂಭಿಸಿರುವ ಇಂಗ್ಲೆಂಡ್ ಮೊದಲ ಓವರ್ನಲ್ಲಿ 2 ರನ್ ಕಲೆ ಹಾಕಿ ಯಾವುದೇ ವಿಕೆಟ್ ಕಳೆದುಕೊಳ್ಳಲಾಗದೆ ಇದೀಗ ಜಾಕ್ ಕ್ರಾಲಿ ಹಾಗೂ ಬೆನ್ ಡಕೆಟ್ ನಾಲ್ಕನೇ ದಿನದ ಆಟಕ್ಕೆ ಬ್ಯಾಟಿಂಗ್ ಕಾಯ್ದಿರಿಸಿಕೊಂಡಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.